ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು Sindhu. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರದ್ದು ಊಟ ಆಗಿತ್ತು. ಲಾಸ್ಟಿಗೆ ನಾನು ನಮ್ಮ ಆಂಟಿಯವರು ಊಟ ಕೂತ್ಕೊಂಡಿದ್ವಿ. ಸೊ ನಮ್ಮ ಆಂಟಿ ಅಂತೂ ಮುಖ ತೋರ್ಸೋಕ್ಕೆ ಬೇಡ ಅಂತ ಹೇಳ್ತಾಯಿದ್ರು ವೀಡಿಯೋ ಮಾಡೋದನ್ನು. ಬಟ್ ಅವ್ರು ಹೇಳ್ತಾರಂತ ನಾನು ವೀಡಿಯೋ ಮಾಡೋದನ್ನು ನಿಲ್ಲಿಸಲಿಲ್ಲ. ಹಾಗೆ ಊಟ ಮಾಡ್ತಿರುವಾಗಲೇ ಗ್ರಿಲ್ಲಿಂಗ್ ಮಿಷಿನವರು ಬಂದಿದ್ದರು. ಸ್ವಲ್ಪ ಮನೆ ಮುಂದೆ ತೆಗ್ಗನ್ನ ತೆಗ್ಸೋದಿತ್ತು, ಸಿಮೆಂಟ್ ಹಾಕಿ ಹಾಕ್ಸಿರೋದ್ರಿಂದ ಇದು ಕೈಯಿಂದ ತೆಗಿಯೋಕೆ ಆಗ್ತಿರ್ಲಿಲ್ಲ, ಅಷ್ಟು ಗಟ್ಟಿಯಾಗಿತ್ತು. ಹಾಗಾಗಿ ಅವ್ರನ್ನೇ ಕರೆಸಿ ಹೋಲ್ನ ಮಾಡಿಸ್ತಾಯಿದ್ರು. ಇದು ಮುಂದಿನ ಕಾರ್ಯಕ್ರಮಕ್ಕೆ ತುಂಬಾ ಅವಶ್ಯಕತೆ ಇತ್ತು, ಹಾಗಾಗಿ ತೆಗೆಸ್ತಾಯಿದ್ರು. ಅಲ್ಲಿಂದ ಊಟ ಮುಗಿಸ್ಕೊಂಡು ನಾವು ಸ್ವಲ್ಪ ರೆಸ್ಟಿಗೋಸ್ಕರ ಮನೆಗೆ ರಿಟರ್ನ್ ಬಂದೆ. ನಾನು ಬಂದಿದ್ದು ಮೂರು ಗಂಟೆ ಸುಮಾರು ಮನೆಗೆ ಬಂದೆ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆದ್ದು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ರೆಡಿ ಆದೆ.
ದಿನ
ಆಂಟಿ ವಿಡಿಯೋ ಬಿಟ್ಟಿರಾ ಆಗ್ಲೇ?
ಬಿಟ್ಟಿವಲ್ಲ, ನೋಡಿಲ್ಲೇನು?
ನಾನು ನೋಡಿಲ್ಲ.
ಮಕ್ಕಳೆಲ್ಲ ವಿಡಿಯೋ ಬಿಟ್ಟಿದ್ದೀರಾ ಅಂತ ಕೇಳ್ತಾಯಿದ್ರು ನೋಡಿ, ಎಷ್ಟು ದೊಡ್ಡ ದೊಡ್ಡ ಫ್ಯಾನ್ಸ್ ಇದ್ದಾರೆ ನಮಗೆ ವಿಡಿಯೋನ ನೋಡೋಕ್ಕೆ ಅಂತ. ಸೊ ಅಲ್ಲಿಂದ ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಮುಂದೆ ಬಂದೆ. ಸೊ ನಮ್ಮ ಮನೆಯಿಂದ ಅವ್ರ ಮನೆಗೇನು ತುಂಬ ದೂರ ಇಲ್ಲ, ನಮ್ಮ ಮನೆ ಹತ್ರ ನಿಂತ್ಕೊಂಡು ನೋಡಿದರೆ ಅವ್ರ ಮನೆ ಕಾಣಿಸುತ್ತೆ. ಮಾವನವರ ತಂಗಿ ಮಗಳ ಮನೆ. ನಾವೆಲ್ಲ ಒಂದೇ ಕಡೆ ಇರೋದು, ತುಂಬ ಹತ್ತತ್ರನೇ ಇರೋದು, ದೂರ ಏನಿಲ್ಲ. ಹಾಗಾಗಿ ಸ್ವಲ್ಪ ಹತ್ರನೇ ನಮ್ಮ ಮನೆಗೆ ಎಲ್ಲರೂ. ಇಲ್ಲಿ ಕಂಕಣ ಕಟ್ಕೊಳ್ತಾ ಇದ್ವಿ. ಯಾವುದೇ ಶುಭ ಕಾರ್ಯ ಮಾಡಿದರೆ ಮೇನಾಗಿ ಕಂಕಣನ ಕಟ್ಕೊಳ್ಳೇಬೇಕು. ಹಾಗೆ ಈ ಕಡೆ ನಮ್ಮ ದೊಡ್ಡಮ್ಮರು ಬಂದ್ಬಿಟ್ಟು ದೇವ್ರನ್ನ ಮಾಡ್ತಾಯಿದ್ರು. ಸೊ ಹಾಗಾಗಿ ಹೋತ್ಗಳಿಗೆ ಪೂಜೆನ ಮಾಡ್ತಾಯಿದ್ರು. ನಮ್ಮ ಕಡೆ ಬಂದು ಮನೆಯವ್ರಿಗಿಂತ ಐದು ಗಿತ್ತೆಯರು ಅಂತೇಳಿ ಕರಿತೀವಿ. ಐದು ಜನ ಹಿರಿಯರು ಇರ್ತಾರೆ. ಸೊ ಅವರೆಲ್ಲ ಅಮ್ಮ ದೇವ್ರು ಕಟ್ಕೊಂಡಿರೋದು ಅಮ್ಮನವರು ಅಂತ ಕರೀತಾರೆ. ಸೊ ಅವರೇ ಎಲ್ಲ ಕಾರ್ಯಕ್ರಮವೂ ಮಾಡೋದು, ನಾವು ಮನೆಯವ್ರು ಯಾರೂ ಮಾಡೋದಿಲ್ಲ. ಅವ್ರು ಹೇಳ್ದಂಗೆ ಏನಾದರೂ ತಂದು ಕೊಡೋದು, ಅವ್ರು ಹೇಳ್ ಹೇಳಿದ್ದನ್ನು ಮಾಡೋದು ಅಷ್ಟೇ. ಎಲ್ಲ ಕಾರ್ಯಕ್ರಮಗಳನ್ನ ಅವರೇ ಮಾಡೋದು. ಹಾಗಾಗಿ ಅವರೇ ಪೂಜೆನ ಅದನ್ನೆಲ್ಲ ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಬಂದು ಹಾಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಲೇಟ್ ಆಗ್ತಾಯಿತ್ತು. ಸೊ ಹಾಗಾಗಿ ಬೇಗ ಬೇಗ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ಹಾಗೆ ಒಬ್ರಿಗೊಬ್ಬರು ಕಂಕಣಗಳ್ನು ಬದಲಾಯಿಸ್ಕೊಂಡು ಕಟ್ಕೊಂಡು ರೆಡಿ ಆಗ್ತಾಯಿದ್ರು. ನಾವು ಅಷ್ಟೇ ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ವಿ, ಇನ್ನೇನು ದೇವಸ್ಥಾನಕ್ಕೆ ಹೊರಡಬೇಕು. ಹಾಗೆ ಈ ಕಡೆ ನೋಡ್ತಾ ಇದ್ದೀರಲ್ಲ, ಜಗಲಿ ಮೇಲಿರುವಂಥ ಪಡ್ಲಕ್ಕಿನ ಇವತ್ತು ಹುಲ್ಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ತೊಗೊಂಬಂದು ಇಟ್ಟಿರೋಂಥದ್ದು ಹೊಸದು. ಇನ್ಮೇಲೆ ಅದನ್ನೇ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ಟೈಮು ಆಯಿತು, ದೇವಸ್ಥಾನಕ್ಕೂ ಹೊರಟ್ವಿ. ನೋಡ್ತಾ ಇರ್ಬೋದು, ಮುಂದೆ ಮುಂದೆ ಕಳಸ ಇಟ್ಕೊಂಡು ಒಬ್ಬರು ಹೋದರೆ ಹಿಂದೆ ಮನೆಯವ್ರು ಏನಿರ್ತಾರಲ್ಲ ಅವರು ಅಮ್ಮನವ್ರಿಗಂತ ತಂದಿರೋ ಸೀರೆ ದಂಡಿ ಹಾರಗಳನ್ನೆಲ್ಲ ಈ ಥರ ತಲೆ ಮೇಲೆ ಇಟ್ಕೊಂಡು ಹೋಗ್ತಾರೆ ಮನೆಯವ್ರು ಯಾರಾದರೂ ಒಬ್ಬರು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಎಲ್ಲರೂ.
ತುಂಬ ದೂರ ಇರೋದು, ಹತ್ರ ಏನಿಲ್ಲ ದೇವಸ್ಥಾನಕ್ಕೆ. ಹಾಗಂತ ವೆಹಿಕಲಲ್ಲೇ ಹೋಗಬೇಕು ಅಂತ ಏನೂ ಇಲ್ಲ, ನಡ್ಕೊಂಡು ಹೋಗ್ಬೋದು. ಒಂದು ಹಾಫ್ ಆನ್ ಅವರ್ ದಾರಿ ಆಗೇ ಆಗುತ್ತೆ ನಡ್ಕೊಂಡು ಹೋಗೋಷ್ಟೊತ್ತಿಗೆ. ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ಹೋಗಬೇಕಾದ್ರೆ ನಮಗೆ ಅಗಸಿ ಕಲ್ಲು ಸಿಗುತ್ತೆ. ಹಾಗಾಗಿ ಅದಕ್ಕೂ ಪೂಜೆನ ಮುಗಿಸ್ಕೊಂಡು ಹೋಗ್ತೀವಿ. ಈ ಅಗಸಿ ಕಲ್ಲು ಬಂದು ದಾರೀಲಿ ಎಲ್ಲೇ ಕಂಡ್ರೂ ಪೂಜೆನ ಮಾಡಿಕೊಂಡೇ ಹೋಗಬೇಕು, ಹಾಗೆ ದಾಟ್ಕೊಂಡಂತೂ ಹೋಗಬಾರ್ದು. ಹಾಗಾಗಿ ಅಲ್ಲಿನೂ ಪೂಜೆನ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ರೋಡ್ ತುಂಬ ಜನ ಇದ್ದರು, ಯಾಕಂದರೆ ಅಷ್ಟೊಂದು ಜನ ಹೋಗಿದ್ದು ನಾವು. ಎಲ್ಲರೂ ಒಂದು ಕಡೆ ನಿಂತ್ಕೊಂಡಿದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಳ್ಳೋಣ ಅಂತ ಫೋನ್ ಎತ್ಬಿಟ್ಟೆ. ಸೊ ಒಬ್ಬರಿಂದ ಒಬ್ಬರು ಬಚ್ಚಿಟ್ಕೊಂಡ್ಬಿಟ್ರು. ಹಾಗಾಗಿ ಫೋನ್ ಹಾಗೆ ಇಟ್ಕೊಂಡು ಸೀದಾ ದೇವಸ್ಥಾನಕ್ಕೆ ಬಂದುಬಿಟ್ಟೆ. ಸೊ ನೋಡ್ತಾ ಇರ್ಬೋದು, ಒಂದು ಕಡೆ ದೇವ್ರದ್ದು ಪೂಜೆ ಆಗ್ತಾಯಿದ್ರು, ಇನ್ನೊಂದು ಕಡೆ ಅಜ್ಜಿಯರಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಈ ವಯಸ್ಸಲ್ಲೂ ಇವ್ರ ಎನರ್ಜಿ ನೋಡಿಬಿಟ್ಟು ನನಗಂತೂ ತುಂಬಾ ಖುಷಿ ಆಯಿತು. ಅವರು ಅಷ್ಟೇ ವಿಡಿಯೋನ ನೋಡಿ ಅಯ್ಯೋ ವಿಡಿಯೋ ಮಾಡ್ತಾಯಿದ್ದಾರೆ ವಿಡಿಯೋ ಮಾಡ್ತಾಯಿದ್ದಾರೆ ಅಂತೇಳಿ ಸುಮ್ಮನಾಗ್ಬಿಟ್ರು. ಬಟ್ ಅವ್ರು ಅವಾಗ ಅವಾಗ ಡ್ಯಾನ್ಸ್ನ ಸಖತ್ತಾಗಿ ಮಾಡ್ತಾಯಿದ್ರು. ಈ ಕಡೆ ಪೂಜೆನೂ ಸ್ಟಾರ್ಟ್ ಆಯಿತು. ಈ ದೇವಸ್ಥಾನ ಬಂದು ಉಕ್ಕುಡಿಕೇರಿಯಲ್ಲಿರುವಂಥ ಹುಲಿಗೆಮ್ಮ ಜಲದುರ್ಗಮ್ಮನ ದೇವಸ್ಥಾನ. ಅಂದರೆ ಬೇರೆ ಬೇರೆ ಏರಿಯಾಕ್ಕೆ ಹೇಗೆ ಹೆಸರು ಇರುತ್ತೋ ಹಾಗೆ ಇಲ್ಲಿ ಉಕ್ಕುಡಿಕೇರಿ ಅನ್ನೋ ಒಂದು ಏರಿಯಾ, ಆ ಏರಿಯಾದಲ್ಲಿರುವಂಥ ಹುಲಿಗೆಮ್ಮ ಜಲದುರ್ಗಮ್ಮನ ದೇವಸ್ಥಾನ. ಅಲ್ಲಿಗೆ ಹೋಗಿ ನಾವು ರಿಟರ್ನ್ ಬರೋಷ್ಟೊತ್ತಿಗೆ ಮನೇಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ಇದು ಯಾಕೆ ಅನ್ನೋದಾದರೆ, ಇವಾಗೇನು ನಾವು ನಮ್ಮ ದೊಡ್ಡಮ್ಮವ್ರು ದೇವ್ರು ಮಾಡ್ತಾ ಇದ್ದಾರಲ್ವ, ಅದು ಯಾಕೆ ಅಂದರೆ ಅವರ ಇಬ್ಬರು ಮೊಮ್ಮಕ್ಕಳದ್ದು ಮುದ್ರೆ ಹಾಕಿಸೋ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಸೊ ನಮ್ಮ ಕಡೆ ಎಲ್ಲ ಸಿಹಿ ಅಡುಗೆನ ಮಾಡಿ ಊಟ ಹಾಕ್ಸಿದ್ರೆ ಅವ್ರ ಕಡೆ ಈ ಥರ ಬೇಟೆನ ಮಾಡಿಬಿಟ್ಟೆ ಊಟನ ಹಾಕಿಸ್ಬೇಕು. ಹಾಗಾಗಿ ಅವರ ಪದ್ಧತಿ ಪ್ರಕಾರನೇ ಇಬ್ಬರು ಮೊಮ್ಮಕ್ಕಳಿಗೆ ಮುದ್ರೆ ಹಾಕ್ಸೋ ಜೊತೆಗೆ ದೇವ್ರನ್ನೂ ಮಾಡಿದರು. ನಾನು ನಿಮಗೆ ಈಗ ಆಲ್ರೆಡಿ ಹಿಂದೆ ಏನು ಎರಡು ವಿಡಿಯೋನ ತೋರಿಸಿದ್ದೀನಲ್ವ ಮುದ್ರೆ ಹಾಕ್ಸೋದು, ಸೊ ಆ ಮುದ್ರೆನೇ ಬೇರೆ, ಈ ಮುದ್ರೆನೇ ಬೇರೆ. ಆ ಮಕ್ಕಳಿಗೆ ಹಾಕ್ಸಿರೋ ಮುದ್ರೆನೇ ಬೇರೆ. ಅವ್ರಿಗೆ ಕೆಂಡದಲ್ಲಿ ಕಾಸ್ಬಿಟ್ಟು ಚಕ್ರನ ಮತ್ತು ಶಂಖನ ಆ ಕಡೆ ಭುಜದ ಮೇಲೊಂದು ಈ ಕಡೆ ಭುಜದ ಮೇಲೊಂದು ಇಡ್ತಾಯಿದ್ರು. ಬಟ್ ಈ ಮಕ್ಕಳಿಗೆ ಆ ಥರ ಅಲ್ಲ, ದೇವರ ಪದಕಗಳನ್ನ ದಾರದಲ್ಲಿ ಪೋಣಿಸ್ಬಿಟ್ಟು ಅದ್ರ ಜೊತೆಗೆ ಹವಳ ಮುತ್ತುನು ಪೋಣಿಸಿ ಅವ್ರ ಕೊರಳಲ್ಲಿ ಹಾಕ್ತಾರೆ. ಸೊ ಅದೇ ಅವ್ರಿಗೆ ಮುದ್ರೆ ಹಾಕೋದು ಅಂತ. ಬಟ್ ಅಲ್ಲಿ ಮಕ್ಕಳೆಲ್ಲ ತುಂಬ ಹೆದರ್ಕೊಂಡ್ಬಿಟ್ಟಿದ್ರು. ಯಾಕಂದರೆ ಆಲ್ರೆಡಿ ಮೊನ್ನೆ ಎಲ್ಲ ಬೇರೆ ಮಕ್ಕಳಿಗೆ ಹಾಕಿರೋದನ್ನು ಆ ಮಕ್ಕಳು ನೋಡಿಬಿಟ್ಟಿದ್ರು ಸರಿಯಾಗಿ. ನಮಗೂ ಹಾಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಅಳ್ತಾಯಿದ್ರು. ತುಂಬ ಭಯ ಅಲ್ವಾ ಚಿಕ್ಕ ಮಕ್ಕಳು. ಹಾಗಾಗಿ ಆಮೇಲೆ ಅವರಿಗೆ ಗೊತ್ತಾಯಿತು ನಮ್ಮದು ಆ ಥರ ಏನಲ್ಲ, ಸಿಂಪಲ್ಲಾಗಿ ನಡೆದೋಯ್ತು ಅಂತೇಳ್ಬಿಟ್ಟು.
ಆವಾಗ ಸುಮ್ಮನೆ ಆದರು. ಅಲ್ಲಿವರೆಗೂ ತುಂಬಾ ಅಳ್ತಾಯಿದ್ರು. ಎಲ್ಲರೂ ಏನು ರಮಿಸಿದ್ರು ಅವರು ಸುಮ್ಮನೆ ಆಗ್ತಾ ಇರಲಿಲ್ಲ. ಆಮೇಲೆ ಅವ್ರಿಗೆ ಅರ್ಥ ಮಾಡಿಸೋದು ತುಂಬಾ ಕಷ್ಟ ಆಗ್ಬಿಡುತ್ತೆ ಆ ಟೈಮಲ್ಲಿ. ಹಾಗಾಗಿ ಅವ್ರ ಅಪ್ಪಂದರು ಇಬ್ಬರು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕೂತ್ಕೊಂಡು ಅವರೆಲ್ಲ ಸಮಾಧಾನ ಮಾಡ್ತಾಯಿದ್ರು ಮಕ್ಕಳಿಗೆ. ಓಕೆ ಫ್ರೆಂಡ್ಸ್, ಇದು ಒಂಥರ ಮುದ್ರೆನೇ, ನನಗೆ ಗೊತ್ತಿರಲಿಲ್ಲ, ಇವಾಗ ನಾನು ತಿಳ್ಕೊಂಡೆ. ಸೊ ಅದನ್ನು ನಿಮಗೂ ತಿಳಿಸ್ತಾ ಇದ್ದೀನಿ. ಇನ್ನೂ ತುಂಬ ಥರದ್ದು ಮುದ್ರೆಗಳು ಇದ್ದಾವು, ನಮಗೆ ಗೊತ್ತಿಲ್ಲ ಅಷ್ಟೇ. ಸೊ ಗೊತ್ತಿರೋರು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನೆಕ್ಸ್ಟು ನಾನು ಯಾವುದೇ ವೀಡಿಯೋ ಹಾಕಿದರೂ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗಂತೂ ನನಗೆ ಸಾಲು ಸಾಲಾಗಿ ಫಂಕ್ಷನ್ಗಳನ್ನ ಅಟೆಂಡ್ ಮಾಡಿ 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 ಸಾಕಾಗ್ಬಿಡ್ತು. ಒಂದು ವಾರ ಪೂರ್ತಿ ಬರೀ ಫಂಕ್ಷನಲ್ಲೇ ಕಳೆದ್ಬಿಟ್ಟಿದ್ದೀನಿ. ಹಾಗಾಗಿ ಆದರೂ ನಿಮಗೆ ಅದನ್ನೆಲ್ಲದನ್ನು ತೋರಿಸಿ ತೋರಿಸಿ ಬಹುಶಃ ನಿಮಗೂ ಬೋರ್ ಆಗಿರುತ್ತೆ. ನೆಕ್ಸ್ಟು ಬೇರೆ ಥರ ಡಿಫ್ರೆಂಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇನ್ನೂ ಅವರು ಕೆಲವೊಂದು ಪದ್ಧತಿಗಳ್ನ ಏನೆಲ್ಲ ಮಾಡಬೇಕಾಗಿತ್ತು ಎಲ್ಲದನ್ನು ಮಾಡ್ತಾಯಿದ್ರು. ಅದಾದಮೇಲೆ ಎಲ್ಲ ಮುಗಿದ್ಮೇಲೆ ಸೇಮ್ ಅಲ್ಲೇನು ಹೇಳಿದ್ನಲ್ಲ ಇಲ್ಲಿಯೂ ಅಷ್ಟೇ, ಈ ಮಕ್ಳಿಗೂ ಯಾರಾದರೂ ಗಿಫ್ಟ್ಗಳ್ನ ತಂದಿದ್ದರೆ ಕೊಡ್ತಾಯಿದ್ರು, ಬಟ್ಟೆಗಳು ಕೊಡೋರು, ಗಿಫ್ಟ್ ಕೊಡೋರು, ಹಾಗೆ ಮುಯ್ಯಿ ಕೊಡೋರೆಲ್ಲ ಈ ಟೈಮಲ್ಲಿ ಕೊಡ್ಬೋದಿತ್ತು. ಈ ಕಡೆ ಅಡುಗೆನೂ ನಡೀತಾ ಇತ್ತು. ನಾನು ಆವಾಗಲೇ ಹೇಳ್ದಂಗೆ ಐದ್ಗಿತ್ತೆಯರು ಅಂತ ಏನು ಹೇಳಿದ್ನಲ್ಲ ಅದೇ ಇವರು. ಸೊ ಇವರು ಎಲ್ಲ ಫಂಕ್ಷನ್ಗಳ್ನು ಇವರೇ ಮಾಡೋದು. ಮುಂದೆ ನಿಂತ್ಕೊಂಡು ಮದುವೆ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಈ ಥರ ದೇವ್ರ ಕಾರ್ಯಕ್ರಮಗಳೆಲ್ಲ ಇವರೇ ಮುಂದೆ ಇರ್ತಾರೆ. ನಮ್ಮ ಕಡೆ ಮನೆಯವ್ರ್ಕಿನ್ನ ಇವ್ರು ಮುಂದೆ ನಿಂತು ಎಲ್ಲದನ್ನು ಮಾಡಿಕೊಡೋದು. ಹಾಗೆ ಇಲ್ಲಿ ತವ್ರ ಮನೆಯಿಂದ ಉಡಕಿನ ಹಾಕ್ಸ್ಕೊಳ್ತಾ ಇದ್ರು, ಯಾರು ಮುದ್ರೆನ ಹಾಕ್ಸ್ಕೊಂಡಿದ್ರಲ್ಲ ಅವ್ರ ತಾಯಿಯಂದರು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.